ನಮಸ್ತೆ ಸ್ನೇಹಿತರೆ, ಇವತ್ತು ನಾವು 2021ರ ಹಳೆಯ ಪ್ರಶ್ನೆ ಪತ್ರಿಕೆ TET ನೋಡ್ತಾ ಹೋಗುವ, ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ಕನ್ನಡ ಬರುವಂಥದ್ದು. ಕನ್ನಡದಲ್ಲಿ ಮೊದಲಿಗೆ ಗದ್ಯ ಭಾಗ ಬರ್ತದೆ. ಗದ್ಯ ಭಾಗವನ್ನು ಓದಿಕೊಂಡು ಅವರು ಕೇಳಿರುವಂತಹ ಪ್ರಶ್ನೆಗೆ ಅಲ್ಲೇ ಉತ್ತರಗಳಿರ್ತದೆ, ಅದನ್ನು ಹುಡುಕಿ ನಾವು ಬರೀಬೇಕಾಗ್ತದೆ. ಇಲ್ಲಿ ಅವರು ಯಾವ ಗದ್ಯ ಭಾಗ, ಬೇರೆ ಬೇರೆ ಗದ್ಯ ಭಾಗಗಳನ್ನು ಕೊಡೋದ್ರಿಂದ ನಾವು ಏನು ಮಾಡಬೇಕು ಅಂದರೆ ಆ ಕಥೆಯನ್ನು ಒಮ್ಮೆ ಓದ್ಕೊಳ್ಬೇಕು. ಆಮೇಲೆ ಪ್ರಶ್ನೆ ಬಂದಿರುವಂತಹ ಪ್ರಶ್ನೆಗೆ ಅಲ್ಲಿ ಉತ್ತರಗಳಿರ್ತದೆ, ಅದನ್ನು ಬರೆಯುವಂಥದ್ದು. ಪುಟ ಅಂದರೆ ಒಂದು ಪ್ರಶ್ನೆ 1ರಿಂದ 8ರ ತನಕ ಅದೇ ಪ್ರಶ್ನೆಗಳಿರುವಂಥದ್ದು. ನಂತರ ಪದ್ಯ ಬರುವಂಥದ್ದು. ಪದ್ಯಗಳನ್ನು ಕೂಡ ಅವರು 9ರಿಂದ 15ನೆಯ ಪ್ರಶ್ನೆ ತನಕ ಪದ್ಯದ ಭಾಗವೇ ಇರುವಂಥದ್ದು, 9ರಿಂದ 15ರ ತನಕ. ನಂತರ ಬೋಧನಾಶಾಸ್ತ್ರವನ್ನು ಕೇಳುವಂಥದ್ದು. ನಾವು ಇವತ್ತು ಬೋಧನಾಶಾಸ್ತ್ರದಿಂದ ನೋಡ್ತಾ ಹೋಗುವ. ಇಲ್ಲಿ ಕವಿಯ ಆ ಪದ ಯಾವ ವಿಭಕ್ತಿ ಪ್ರತ್ಯಯ ಬರ್ತದೆ? ಆ ಎನ್ನುವಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯದಲ್ಲಿ ಬರುವಂಥದ್ದು. ಈಗ ನಾವು ಪ್ರಥಮ, ಉ, ದ್ವಿತೀಯ, ಅನ್ನು, ಇಂದ, ತೃತೀಯ, ಚತುರ್ಥಿ, ಗೆ, ಕೆ, ಕೆ, ಪಂಚಮಿ, ದಿಸೆಯಿಂದ, ಆ, ಷಷ್ಠಿ, ಸಪ್ತಮಿ, ಈ ರೀತಿಯಾಗಿ ನಾವು ಅದನ್ನು ನೋಡ್ತಾ ಹೋಗಬೇಕು. ಆಗ ಕವಿಯ ಆ ಅಂತ ಬಂದರೆ ಅದು ಷಷ್ಠಿ ವಿಭಕ್ತಿ ಪ್ರತ್ಯಯದಲ್ಲಿ ಬರುವಂಥದ್ದು, ಷಷ್ಠಿ ವಿಭಕ್ತಿ ಪ್ರತ್ಯಯ. ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಪಾಲಿಸಬೇಕಾದ ನಿಯಮ ಯಾವುದು? ಒಂದು ಭಾಷಾ ಬೋಧನೆ ಮತ್ತು ಕಲಿಕೆ ಅಂತ ಬಂದಾಗ ಮೊದಲು ಮಕ್ಕಳು ಏನು ಮಾಡ್ತಾರೆ? ಅನುಕರಣೆಯನ್ನು ಮಾಡ್ತಾರೆ ಮತ್ತು ಅಭ್ಯಾಸವನ್ನು ಮಾಡ್ತಾರೆ. ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಪಾಲಿಸಬೇಕಾದಂಥ ನಿಯಮ ಅನುಕರಣೆ ಮತ್ತು ಅಭ್ಯಾಸ ನಿಯಮ. ಇನ್ನು 17ನೇ ಪ್ರಶ್ನೆ, ಸಾಕ್ರಟೀಸ್ ಪದ್ಧತಿ ಎಂದು ಹೆಸರಾಗಿರುವಂಥದ್ದು ಪ್ರಶ್ನೋತ್ತರ ಪದ್ಧತಿ. ಪ್ರಶ್ನೋತ್ತರ ಪದ್ಧತಿಯನ್ನು ಬರೆದವರು ಸ್ಯಾಕ್ರಟೀಸ್. ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾಗಿರುವಂಥದ್ದು ಯಾವುದು? ಚರ್ಚಾ ಸ್ಪರ್ಧೆ ಎನ್ನುವಂಥದ್ದು ಭಾಷೆಗೆ ಸಂಬಂಧಪಟ್ಟದ್ದು, ಪದಬಂಧ ಎನ್ನುವಂಥದ್ದು ಭಾಷೆ, ಒಗಟು ಬಿಡಿಸುವಂಥದ್ದು ಕೂಡ ಭಾಷೆ. ಇನ್ನು ಅಂತ್ಯಾಕ್ಷರಿ ಅಂತ ಹೇಳುವಂಥದ್ದು ಅದು ಪದ್ಯ ಹೇಳುವಂಥದ್ದಾಗಿರ್ತದೆ. ಆದ್ದರಿಂದ ಭಾಷಾ ಚಟುವಟಿಕೆಗಳಿಗೆ ಹೊರತಾಗಿರುವಂಥದ್ದು ಅಂತ್ಯಾಕ್ಷರಿ. 19ನೆಯ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ ಏನು? ಪ್ರಾಥಮಿಕ ಹಂತದಲ್ಲಿ ಅಂತ ಹೇಳಿದರೆ ಈಗ ಮಕ್ಕಳು ಅಂಗನವಾಡಿಗೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ ಮಕ್ಕಳು? ಮಕ್ಕಳು ಟೀಚರನ್ನು ನೋಡಿ ಅನುಕರಣೆಯನ್ನು ಮಾಡ್ತಾರೆ. ಅನುಕರಣೆಯನ್ನು ಮಾಡಿ ಅದೇ ರೀತಿಯಲ್ಲಿ ಹೇಳ್ತಾರೆ. ಹಾಗಾದರೆ ಅನುಕರಣೆ ಮತ್ತು ಅಭ್ಯಾಸ ಪ್ರಾಥಮಿಕ ಹಂತದಲ್ಲಿ ಓದು ಮತ್ತು ಬರಹ ಕಲಿಯಲು ಅಳವಡಿಸಬೇಕಾದಂತಹ ಕ್ರಮಗಳು. 20ನೇ ಪ್ರಶ್ನೆ, ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವಂಥ ಪ್ರಮುಖ ಸಾಧನೆ ಯಾವುದು? ಅದು ಕಾಪಿ ಬರೆಯುವಂಥದ್ದು. ಅಕ್ಷರ ಮತ್ತು ಪದ ಜೋಡಣೆ ಮಾಡಿ ಚಂದವಾಗಿ ಬರೆಯುವಂಥದ್ದು, ಕಾಪಿ ಪುಸ್ತಕ ಬರೆಯುವಂಥದ್ದು. 21ನೇ ಪ್ರಶ್ನೆ, ಸೂಕ್ಷ್ಮ ವಾಚನ ಅಂತ ಹೇಳಿದರೆ ಸೂಕ್ಷ್ಮವಾಗಿ ಅಲ್ಲಿ ಪರೀಕ್ಷಿಸಿ ಓದುವಂಥದ್ದು, ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವಂಥದ್ದು. ಅಂದರೆ ಈಗ ಸೂಕ್ಷ್ಮವಾಗಿ ವಾಚನ ಮಾಡುವಂಥದ್ದು.
ಯಾವುದಾದ್ರೂ ಒಂದು ಮದುವೆ ಪತ್ರಿಕೆಗಳನ್ನು ನಾವೇನು ಮಾಡ್ತೇವೆ? ಸೂಕ್ಷ್ಮವಾಗಿ ವಾಚನ ಮಾಡ್ತೇವೆ. ಅಲ್ಲಿರುವಂಥ ಒಂದು ಅಂಶ ಏನು ಎನ್ನುವಂಥದ್ದು ಮಾತ್ರ ನಾವು ನೋಡುವಂಥದ್ದು. ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವಂಥದ್ದು ಸೂಕ್ಷ್ಮ ವಾಚನ. 22ನೆಯ ಪ್ರಶ್ನೆ, ಉತ್ತಮ ಮಾತುಗಾರಿಕೆ ಕೌಶಲ ಬೆಳೆಸುವಂಥ ಚಟುವಟಿಕೆ ಏನು? ಉತ್ತಮ ಮಾತುಗಾರಿಕೆ ಆಗಬೇಕು ಅಂತ ಹೇಳಿದರೆ ಒಂದು ನಾಟಕಾಭಿನಯವನ್ನು ಮಾಡಬೇಕು. ಈ ದಿನಪತ್ರಿಕೆಯನ್ನು ಓದೋದ್ರಿಂದ ಉತ್ತಮ ಮಾತುಗಾರಿಕೆ ಆಗುವುದಿಲ್ಲ, ಅಥವಾ ಕಾಪಿ ಪುಸ್ತಕ ಬರೆದರೆ ಅಲ್ಲಿ ಮಾತನಾಡಲಿಕ್ಕೆ ಇರುವುದಿಲ್ಲ. ವ್ಯಾಕರಣ ನಿಯಮಗಳ ಕಂಠಪಾಠ ಮಾಡಿದ್ರು ಕೂಡ ಮಾತುಗಾರಿಕೆ ಆಗುವುದಿಲ್ಲ. ಆದ್ದರಿಂದ ಪಾತ್ರಾಭಿನಯವನ್ನು ಮಾಡಿದರೆ ನಮಗೆ ಒಂದು ರೀತಿಯ ಉತ್ತಮ ಮಾತುಗಾರಿಕೆ ಕೌಶಲ್ಯ ಚಟುವಟಿಕೆ ಅದರಲ್ಲಿ ಬರ್ತದೆ. ಇನ್ನು 23ನೇ ಪ್ರಶ್ನೆ, ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಗದ್ಯ ಬೋಧನೆಗೆ ತುಂಬಾ ಅವಶ್ಯಕ. ಈಗ ಅಲ್ಲಿ ಸೌಂದರ್ಯ ಪ್ರಜ್ಞೆ, ರಸಸ್ವಾದನೆ ಆ ರೀತಿಯೆಲ್ಲ ಬರುವಂಥದ್ದು ಯಾವಾಗಲೂ ಪದ್ಯ ಬೋಧನೆಯಲ್ಲಿ ಇರುವಂಥದ್ದು, ನೆನಪಲ್ಲಿ ಇಟ್ಕೊಳ್ಳಿ. ಸೌಂದರ್ಯ ಪ್ರಜ್ಞೆ, ರಸಸ್ವಾದನೆ ಬರುವಂಥದ್ದು ಪದ್ಯ ಬೋಧನೆಯಲ್ಲಿ, ಗಾಯನ ಅಂತ ಬಂದದ್ದು ಪದ್ಯದಲ್ಲಿ. ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಠಪಾಠ ಮಾಡುವುದು ಅದು ಬರುವುದಿಲ್ಲ. ಅದರ ಮುಖ್ಯ ಉದ್ದೇಶ ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು. 24ನೇ ಪ್ರಶ್ನೆ, ಗಮಕ ಕಲೆ ಅಂತ ಹೇಳಿದರೆ ಅದು ಪದ್ಯಕ್ಕೆ ಇರುವಂಥದ್ದು. ಅಂದರೆ ಕಾವ್ಯದ ಗಾಯನವನ್ನು ಮಾಡಲಿಕ್ಕೆ ಗಮಕ ಕಲೆ ಅಂತ ಇರುವಂಥದ್ದು. 25ನೆಯ ಪ್ರಶ್ನೆ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ ಏನು? ಒಂದು ಪರಿಹಾರ ಬೋಧನೆಯನ್ನು ಶಿಕ್ಷಕನು ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅದಕ್ಕೆ ಪಾಲಿಸಬೇಕಾಗಿರುವಂಥ ಕ್ರಮ ಅಂತ ಹೇಳಿದರೆ, ಪರಿಹಾರ ಬೋಧನೆಯು ಮಕ್ಕಳ ಸಮಸ್ಯೆಗಳನ್ನು, ದೋಷಗಳ ನಿವಾರಣೆಯನ್ನು ಮಾಡುವಂಥದ್ದು. ಪರಿಹಾರ ಬೋಧನೆ ಅಥವಾ ರಿಮಿಡಿಯಲ್ ಟೀಚಿಂಗ್ ಅಂತ ಯಾಕೆ ಬರ್ತದೆ ಅಂತ ಹೇಳಿದರೆ, ಮಕ್ಕಳ ಸಾಮರ್ಥ್ಯದಲ್ಲಿ ಕಂಡುಬರುವಂಥ ದೋಷ ನಿವಾರಣೆಯನ್ನು ಮಾಡಲಿಕ್ಕೆ ಬಳಸುವಂಥದ್ದು. 26ನೇ ಪ್ರಶ್ನೆ, ನೀಲ ನಕಾಶೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ನೀಲ ನಕಾಶೆಯಿಂದ ಆಗುವಂಥ ಪ್ರಯೋಜನ ಅಂತ ಹೇಳಿದರೆ ಮುಂದೆಗೆ ತಯಾರಿಯನ್ನು ಮಾಡಲಿಕ್ಕಾಗ್ತದೆ, ಆದರೆ ಇದು ಸೇರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಶ್ನೆ ಪತ್ರಿಕೆ ರಚಿಸಲು ಮಾರ್ಗದರ್ಶನವನ್ನು ನೀಡ್ತದೆ, ಹೌದು. ಪ್ರಶ್ನೆಗಳ ಪುನರಾವರ್ತನೆಯನ್ನು ತಡೆಯುತ್ತದೆ, ಹೌದು. ವಿವಿಧ ಉದ್ದೇಶಗಳಿಗೆ ಅನುಗುಣವಾಗಿ ವಿವಿಧ ರೀತಿಯ ಪ್ರಶ್ನೆಗಳನ್ನು ರಚಿಸಲು ನೆರವಾಗುತ್ತದೆ, ಹೌದು. ಆದರೆ ಯಾವುದು ಸೇರಿಲ್ಲ? ಪ್ರಶ್ನೆ ಪತ್ರಿಕೆ ಗೊಂದಲವನ್ನುಂಟು ಮಾಡ್ತದೆ ಅಂತ ಹೇಳಿ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರಲ್ಲ, ಅದು ಅದಕ್ಕೆ ಸೇರಿಲ್ಲ. 27ನೇ ಪ್ರಶ್ನೆ, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬಹುದಾದ ತಕ್ಷಣ ಪರಿಹಾರ. ಯಾವಾಗಲೂ ತಕ್ಷಣ ಪರಿಹಾರ ಅಂತ ಬಂದಾಗ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು. ತಕ್ಷಣದ ಪರಿಹಾರದ ಕಾರ್ಯ ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು, ಕ್ರಿಯಾ ಸಂಶೋಧನೆ ಕೈಗೊಳ್ಳುವಂಥದ್ದು. 28ನೇ ಪ್ರಶ್ನೆ, ಹೆಮ್ಮರ ಪದವು ಈ ಸಮಾಸಕ್ಕೆ ಸೇರಿದ. ಹಿರಿದಾದ ಮರ ಎನ್ನುವಂಥದ್ದು ಹೆಮ್ಮರ, ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸದಲ್ಲಿ ಅದು ಒಂದಕ್ಕೆ ಹೋಲಿಕೆಯಾಗಿ ಇನ್ನೊಂದು ಹೇಳುವಂಥದ್ದು. ಅಂದರೆ ಹಿರಿದಾದ ಮರ, ಮರ ಹೇಗಿದೆ? ಹಿರಿದಿದೆ, ಹಿರಿ ಆಗಿದೆ. ಕೆಂಪಾದ ತಾವರೆ ಗೆಂದಾವರೆ, ಕೆಂಪ ತಾವರೆ ಯಾವ ರೀತಿ ಇದೆ? ಕೆಂಪಿದೆ ಎನ್ನುವಂಥದ್ದನ್ನು ಒಂದಕ್ಕೆ ಇನ್ನೊಂದು ಅದನ್ನು ಹೋಲಿಸಿ ಅದನ್ನು ಹೇಳುವಂಥದ್ದು ಅಥವಾ ಅದನ್ನು ವಿಶೇಷವಾಗಿ ಹೇಳುವಂಥದ್ದಾಗಿರ್ತದೆ. 29ನೇ ಪ್ರಶ್ನೆ, ಮೃಗ ಈ ಪದದ ತದ್ಭವ ರೂಪವನ್ನು ತಿಳಿಸಿ. ತದ್ಭವ ರೂಪ ಅಂತ ಹೇಳಿದರೆ ಒಂದು ಅಕ್ಷರದಲ್ಲಷ್ಟೇ ಸ್ವಲ್ಪ ಚೇಂಜ್ ಆಗುವಂಥದ್ದು. ಮೃಗ ಎನ್ನುವಂಥದ್ದು ಮಿಗ ಎನ್ನುವಂಥದ್ದು ಆಗುವಂಥದ್ದು. ಹೊಟ್ಟು ಕುಟ್ಟು ಎನ್ನುವಂಥ ನುಡಿಗಟ್ಟಿನ ಅರ್ಥ ಕಾಲಹರಣ ಮಾಡುವಂಥದ್ದು, ಉಪಯೋಗವಿರದ ಕೆಲಸವನ್ನು ಮಾಡುವಂಥದ್ದು ಹೊಟ್ಟು ಕುಟ್ಟು ಅಂತ, ಹೊಟ್ಟು ಕುಟ್ಟು ಅಂತ ಹೇಳುವಂಥದ್ದು. ಇವಿಷ್ಟು ಕನ್ನಡದಲ್ಲಿ ಬಂದಾಯಿತು. ಇನ್ನು ನಾವು ನೋಡುವಂಥದ್ದು ಪೇಪರ್ 2. ಇದು ಪೇಪರ್ 2 ಅಲ್ಲಿ ನಾವು ಮುಂದೆ ನೋಡಬೇಕಾಗಿರುವಂಥದ್ದು ಇಲ್ಲಿ ನಮಗೆ ಸಿಗುವಂತಹ ಇಂಗ್ಲೀಷ್. ಎಲ್ಲಿದೆ ಅದು? ಅದು ಪುಟ ಸಂಖ್ಯೆ ನಾವು ನೋಡಿದರೆ ಪುಟ ಸಂಖ್ಯೆ 51ರಲ್ಲಿ ಇಂಗ್ಲೀಷ್ ಸಿಗುವಂಥದ್ದು ನೋಡಿ. ಪುಟ ಸಂಖ್ಯೆ 7ರ ತನಕ ಕನ್ನಡ ಆಯ್ತಲ್ಲ, ನಂತರ ಸೀದಾ ನಾವು 51ನೇ ಪುಟಕ್ಕೆ ಹೋಗಬೇಕು ಅಲ್ಲಿ ಇಂಗ್ಲೀಷ್ ಸಿಗಬೇಕಾದ್ರೆ. ಇಂಗ್ಲೀಷ್ನಲ್ಲಿ ಕೂಡ ಹಾಗೆ ಅವರು ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಕ್ವಶನ್ಗಳನ್ನು ಕೊಟ್ಟಿರ್ತಾರೆ. ಆ ಕ್ವಶನ್ಗಳಿಗೆ ಉತ್ತರವನ್ನು ನಾವು ಆ ಒಂದು ಪಾಠದಲ್ಲಿ ಹುಡುಕಬೇಕು. ಅದೇ ರೀತಿ ಪದ್ಯವನ್ನು ಕೂಡ ಕೊಟ್ಟಿದ್ದಾರೆ. ಆ ಪದ್ಯದಲ್ಲಿ ಕೂಡ ಹಾಗೆ ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಅಲ್ಲೇ ಹುಡುಕಿ ಬರೆದ್ರೆ ಆಯಿತು. ಎಲ್ಲ ಪ್ರಶ್ನೆಗಳ ಉತ್ತರ ಅಲ್ಲೇ ಇರ್ತದೆ. ಇನ್ನು ನಾವಿಲ್ಲಿ ನೋಡಿದರೆ 45ರ ತನಕ ನಮಗೆ ಅದೇ ಪ್ರಶ್ನೆಗಳು ಬರುವಂಥದ್ದು. 46ನೇ ಪ್ರಶ್ನೆಯಿಂದ ಬೋಧನಾಶಾಸ್ತ್ರ ಬರ್ತದೆ. ಇಲ್ಲಿ the flour used to make bread dash from a wheat plant. The correct verb form to the fill in the blank is the flour used to make bread is bread. The flour used to make bread is from whether it is ಅಂತ ಬರ್ತದೆ. 47ನೇ ಪ್ರಶ್ನೆ, can you ride a motor bike? This statement end with question mark. The economy of the India is based on farming. Anush is the dash boy in the class. ನಾವು ನೋಡ್ಕೊಳ್ಬೇಕು ಯಾವುದಕ್ಕೆ ಸೂಟ್ ಆಗ್ತದೆ ಅಂತ. ಓ, Anush is the tall boy in the class. Anush is the taller boy in the class. Anush is the too tall ಅಂತ ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರೆ the correct word to fill in the blank ಅಂತ ಬರೆದಿದ್ದಾರೆ. ನಾವು ಇಲ್ಲಿ ಟಾಲೆಸ್ಟ್ ಅಂತ ತಗೊಳ್ತಿದ್ದೀವಿ. 50ನೇ ಪ್ರಶ್ನೆ, the man is poor but honest. 51ನೇ ಪ್ರಶ್ನೆ, the abbreviation ELT, ELT ಯಾವ ಸ್ಟ್ಯಾಂಡ್ ಅಂತ ತಗೊಳ್ತದೆ ಅಂದರೆ English language teaching, English language teaching.
52ನೇ ಪ್ರಶ್ನೆ, in the second language scenario, the focuses is usually on fluency first. Second language, ನಾವು ಎರಡನೆಯ ಒಂದು ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ತಿದ್ದೇವೆ ಅಂತ ಹೇಳಿದರೆ ನಾವು ಅದರಲ್ಲಿ ಮಾತನಾಡಲಿಕ್ಕೆ ತರುವ ಇರಬೇಕು, ಫ್ಲೂಯೆನ್ಸಿ ಆಗಿ ಮಾತನಾಡಲಿಕ್ಕೆ ಇರಬೇಕು. ಫ್ಲೂಯೆನ್ಸಿ ಫಸ್ಟ್ ಇದ್ದರೆ second language acquisition, second language scenario, the focus is naturally ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಕನ್ನಡದಲ್ಲಿ ಕೂಡ ಇದೇ ಒಂದು ರೀತಿಯ ಪ್ರಶ್ನೆ ಇದೆ. ದ್ವಿತೀಯ ಭಾಷೆ ಕನ್ನಡದಲ್ಲಿ ಅದು ಯಾಕೆ ಉಪಯೋಗಿಸ್ತಾರೆ? ಅದು ಫ್ಲೂಯೆನ್ಸಿ ಫಸ್ಟ್ ಅಂತ. There is a difference in the length of the vowel sound. This statement is true. There is a difference in the length of the vowel sound is true. The number of diphthongs is 8. ನಮ್ಮ ನೆನಪಲ್ಲಿ ಇಟ್ಕೊಳ್ಳಿ, the number of diphthongs is 8. 55ನೆಯ ಪ್ರಶ್ನೆ, the topic sentence of the following paragraph is missing. Topic ಸೆಂಟೆನ್ಸಲ್ಲಿ topic sentence ಇರ್ತದೆ, ಅದರಲ್ಲಿ ಕೆಲವೊಂದು ಮಿಸ್ಸಿಂಗ್ ಆಗಿದೆ. Write an appropriate topic sentence after reading the rest of the paragraph. Topic sentence ಏನು ಬರ್ತದೆ? ನಾವು ಟಾಪಿಕ್ ಸೆಂಟೆನ್ಸ್ ಮಾಡೋದು ಅಂತಂದರೆ ಅದು reading comprehension, note making, creative writing, sequence, ಇದು ಯಾವುದು ಕೂಡ ಅದರ ಉತ್ತರ ಅಲ್ಲ, ಅದು ರೀಡಿಂಗ್ ಕಾಂಪ್ರಿಹೆನ್ಷನ್ ಎನ್ನುವಂಥದ್ದು ಉತ್ತರ ಆಗಿರ್ತದೆ. 56ನೇ ಪ್ರಶ್ನೆ, LAC approach is found to interesting area to process learning in the content of language teaching. LAC, language across curriculum, language across curriculum, LAC. 57ನೇ ಪ್ರಶ್ನೆ, the teacher uses many teaching learning resource in the teaching of English. The more useful TLM is developing the vocabulary among the student is treasures. 58ನೇ ಪ್ರಶ್ನೆ, there are many approach and method in the language teaching. Among them one of the focuses more on developing communication skill is communicative language teaching. Communicative language teaching, CLT.
CLT, and there are many opportunity of method language teaching. So communicative language teaching, communicative language teaching. 59ನೇ ಪ್ರಶ್ನೆ, developing the reference skill among learners is required to become less development in learning. There is a need to list and grade the elements of the reference skill. The most required reference skill to be taught at the beginners level is looking up the dictionary. Looking up a dictionary. ಇನ್ನು 60ನೇ ಪ್ರಶ್ನೆ, developing imagination in the important object language teaching. ಈಗ ಲ್ಯಾಂಗ್ವೇಜ್ ಟೀಚಿಂಗ್ ಮಾಡುವಾಗ ಅದರ ಒಂದು ಇಮ್ಯಾಜಿನೇಷನ್ ಅದನ್ನು ಡೆವಲಪ್ ಮಾಡಬೇಕು ಅಂತಾದರೆ ಅಲ್ಲಿ ಯೂಸ್ ಮಾಡುವಂಥದ್ದು ಸ್ಟೋರೀಸ್. ಸ್ಟೋರೀಸ್ ಹೇಳೋ ಮೂಲಕ ಅದು ಹೆಚ್ಚು ಮಾಡ್ಕೊಳ್ಬೋದು. ಇನ್ನು ನಾವು ಇದರಲ್ಲಿ ನೋಡ್ಕೊಳ್ಬೇಕಾಗಿರುವಂಥದ್ದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲಿ ಯಾವುದೆಲ್ಲ ಪ್ರಶ್ನೆಗಳು ಬರ್ತದೆ? ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡುತ್ತದೆ. ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯವನ್ನು ಮಾಡುತ್ತದೆ. ಮಗುವಿನ ವಿಕಾಸವನ್ನು ಪ್ರಭಾವಿಸದ ಒಂದು ಅಂಶ ಅದು ಸಾಧನೆ ಎನ್ನುವಂಥದ್ದು ಮಗುವಿನ ವಿಕಾಸದಲ್ಲಿ ಬರುವುದಿಲ್ಲ. ಅದು ಸಾಮಾಜೀಕರಣದ ಒಂದು ಅಂಗವಾಗಿ ಶಾಲೆ ಅಂತರಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯಗಳನ್ನು ಒದಗಿಸುತ್ತದೆ. ಅಂತರ್ಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯಗಳನ್ನು ಒದಗಿಸುವುದೇ ಸಾಮಾಜೀಕರಣದ ಒಂದು ಅಂಗವಾಗಿ ಶಾಲೆ. 64ನೆಯ ಪ್ರಶ್ನೆ, ಮಗುವಿನ ಸಾಮಾಜಿಕ ಬೆಳವಣಿಗೆಯ ಒಂದು ಸೂಚಕ. ಮಗುವಿನ ಸಾಮಾಜಿಕ ಬೆಳವಣಿಗೆ ಎಂದು ಸೂಚಕ ಕುಟುಂಬದ ಗುಂಪಿನಿಂದ ಬೇರ್ಪಡೆಗೊಂಡು ಸಮವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯರಾಗುವಂಥದ್ದು ಮಗುವಿನ ಸಾಮಾಜಿಕ ಬೆಳವಣಿಗೆಯ ಒಂದು ಸೂಚಕ. ಕುಟುಂಬದ ಗುಂಪಿನಿಂದ ಬೇರ್ಪಡೆಗೊಂಡು ಸಮವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯನಾಗುವಂಥದ್ದು. 65ನೇ ಪ್ರಶ್ನೆ, ಕಲಿಕೆಯ ಮೌಲ್ಯಮಾಪನದಲ್ಲಿ ಮುಖ್ಯ ಕೇಂದ್ರಿತ ಅಂಶ ಕಲಿವಿನ ಫಲದಲ್ಲಿನ ಸಾಧನೆಯನ್ನು ಕಂಡುಕೊಳ್ಳುವುದು. ಕಲಿವಿನ ಫಲದಲ್ಲಿನ ಸಾಧನೆಯನ್ನು ಕಂಡುಕೊಳ್ಳುವುದು ಕಲಿಕೆಯ ಮೌಲ್ಯಮಾಪನದಲ್ಲಿ ಮುಖ್ಯ ಕೇಂದ್ರಿತ ಅಂಶ.
66ನೆಯ ಪ್ರಶ್ನೆ, ವೈಗೋಟಸ್ಕಿಯವರ ಪ್ರಕಾರ ಕಲಿಕೆಯು ಒಳಗೊಳ್ಳುವುದು ಒಂದು ಅಂಶ. ವೈಗೋಟಸ್ಕಿಯವರು ಯಾವಾಗಲೂ ಸಾಮಾಜಿಕ ಮತ್ತು ಸಾಂಸ್ಕೃತಿಕದ ಬಗ್ಗೆ ಹೇಳ್ತಾರೆ. ಅದರಿಂದ ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಃಕ್ರಿಯೆ. 67ನೆಯ ಪ್ರಶ್ನೆ, ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಕಲ್ಪನೆ ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಕಲ್ಪನೆ ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ. ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ ಪ್ರತಿ ಮಗುವು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂದು ಕಲ್ಪನೆ. 68ನೆಯ ಪ್ರಶ್ನೆ, ಶಿಕ್ಷಕರಿಗೆ ಬಹು ಆಯಾಮದ ಬುದ್ಧಿಶಕ್ತಿ ಕಲ್ಪನೆಯ ಒಂದು ಪ್ರಮುಖವಾದ ಉಪಯೋಗ ಮಕ್ಕಳು ಹೇಗೆ ಕಲಿಯ ಬಯಸುತ್ತಾರೆ ಮತ್ತು ಮಾಹಿತಿಯನ್ನು ಸಂಸ್ಕರಿಸುತ್ತಾರೆ ಎಂಬುದನ್ನು ತಿಳಿಯುತ್ತದೆ. 69ನೇ ಪ್ರಶ್ನೆ, ಮಕ್ಕಳಲ್ಲಿನ ಜ್ಞಾನಾತ್ಮಕ ಕೌಶಲ್ಯಗಳಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ. ಕಲಿಕೆಯ ವೇಗವೇ ವ್ಯಕ್ತಿ ಭಿನ್ನತೆಗೆ ಉದಾಹರಣೆ, ಕಲಿಕೆಯ ವೇಗ. 70ನೆಯ ಪ್ರಶ್ನೆ, ತರಗತಿಗಳಲ್ಲಿ ಲಿಂಗ ತಾರತಮ್ಯದ ಒಂದು ಪರಿಣಾಮ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಗೊಳಿಸುತ್ತದೆ. ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಗೊಳಿಸುತ್ತದೆ. 71ನೇ ಪ್ರಶ್ನೆ, ಸಾಮಾಜಿಕ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ. ಸಾಮಾಜಿಕ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣ ಕಳುಹಿಸಲು ಪೋಷಕರು ಹಿಂಜರಿಕೆ ಮಾಡುವಂಥದ್ದು. 72ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕನು ಶಾಲಾ ಆಧಾರಿತ ಮೌಲ್ಯಮಾಪನವನ್ನು ಅನುಸರಿಸಲು ಅಪೇಕ್ಷಿಸುತ್ತಾನೆ. ಇದರಿಂದ ಅವನು ಅಥವಾ ಅವಳು ಅವನು ತರಗತಿಯಲ್ಲಿನ ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಬಹುದು. ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಬಹುದು. 73ನೇ ಪ್ರಶ್ನೆ, ಒಂದು ಸಮಸ್ಯೆಯನ್ನು ಪರಿಹರಿಸುವಾಗ ಮಗು ಆಲೋಚಿಸಲು ಆರಂಭಿಸುತ್ತದೆ. ಇದರ ಫಲಿತವಾಗಿ ಮಗು ಮಾನಸಿಕವಾಗಿ ಪರಿಹಾರ ಪಡೆದುಕೊಳ್ತದೆ. ಮಗು ಮಾನಸಿಕವಾಗಿ ಪರಿಹಾರ ಪಡೆದುಕೊಳ್ತದೆ. 74ನೆಯ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಒತ್ತು ನೀಡುವಂಥದ್ದು ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನ ಅದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನಕ್ಕೆ ನೀಡುವಂಥದ್ದು. 75ನೇ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಮಾಪನವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ ಅಂತ ಹೇಳಿದರೆ ಕಲಿವಿನ ಫಲಗಳು. ಕಲಿವಿನ ಫಲಗಳು. 76ನೇ ಪ್ರಶ್ನೆ, ವೈವಿಧ್ಯಮಯ ವಿದ್ಯಾರ್ಥಿಗಳಿರುವ ಒಳಗೊಳ್ಳುವ ತರಗತಿಯಲ್ಲಿ ಸರಕಾರ ಕೆಲವು ಮತ್ತು ಸಮವರ್ತಿ ಕಲಿಕೆಯು ಸಹಪಾಠಿಗಳ ಸ್ವೀಕಾರಾರ್ಹತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ. 77ನೇ ಪ್ರಶ್ನೆ, ಒಳಗೊಳ್ಳುವ ಶಿಕ್ಷಕನ ಪರಿಕಲ್ಪನೆ ವಿಶೇಷ ಶಾಲೆ ಮತ್ತು ತರಗತಿಯ ಬಳಕೆಯನ್ನು ನಿರಾಕರಿಸುತ್ತದೆ.
78ನೇ ಪ್ರಶ್ನೆ, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗಿದೆ, ಅದು ಸೂಚಿಸುವುದು ಕ್ರಿಯಾಶೀಲತೆ. 79ನೇ ಪ್ರಶ್ನೆ, ಯಾವುದು ಡಿಸ್ಲೆಕ್ಸಿಯಾಕ್ಕೆ ಒಂದು ಲಕ್ಷಣವಲ್ಲ? ಎಡಗೈ ಅಥವಾ ಬಲಗೈ ಬಳಕೆ ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ. ಡಿಸ್ಲೆಕ್ಸಿಯಾದ ಲಕ್ಷಣ ನಿಖರವಾಗಿ ಓದುವುದು, ವೇಗ ಗ್ರಹಿಕೆಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವುದು, ನಿಧಾನವಾಗಿ ಬರೆಯುವುದು, ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳಲು ಕಠಿಣತೆ. ಇದು ಯಾವುದೂ ಅಲ್ಲ, ಎಡಗೈ ಮತ್ತು ಬಲಗೈ ಬಳಕೆಯಾಗಿರುವಂಥದ್ದು. 80ನೇ ಪ್ರಶ್ನೆ, ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು, ಮಕ್ಕಳನ್ನು ಪರಿಣಾಮಕಾರಿ ಕಲಿಕಾರ್ಥಿಗಳನ್ನಾಗಿ ಮಾಡಲು ಕಲಿಕೆಯ ಮಾಹಿತಿಯನ್ನು ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ಒದಗಿಸಬೇಕು. ಕಲಿಕೆಯ ಮಾಹಿತಿಯನ್ನು ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ಒದಗಿಸಬೇಕು. 81ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವಂತಹ ಒಂದು ಅಂಶ ಅಭಿಪ್ರೇರಣೆಯ ಕೊರತೆ, ಪ್ರೇರಣೆ ಮಾಡದೆ ಕೊರತೆಯಿಂದಾಗಿ. 82ನೇ ಪ್ರಶ್ನೆ, ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ ಪರಿಪಕ್ವತೆ. 83ನೇ ಪ್ರಶ್ನೆ, ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಲು ಶಿಕ್ಷಕರು ಒದಗಿಸುವ ಚಟುವಟಿಕೆ ವಿಚಾರಣೆ, ಕಾರಣೀಕರಿಸುವುದು, ನಿರ್ಧಾರವನ್ನು ಕೈಗೊಳ್ಳುವಂತೆ ಇರಬೇಕು. 84ನೇ ಪ್ರಶ್ನೆ, ಓದಲು ಕಲಿಯುವುದು ಇವುಗಳಲ್ಲಿ ಜ್ಞಾನಾತ್ಮಕ ಕೌಶಲ್ಯ ಮಾತನಾಡುವ ಭಾಷೆ. ಓದಲು ಕಲಿಯುವುದು ಇದರಲ್ಲಿನ ಜ್ಞಾನಾತ್ಮಕ ಕೌಶಲ ಮಾತನಾಡುವ ಭಾಷೆ. ಮಗುವಿನ ಸಮಸ್ಯೆ ಪರಿಹಾರ ವರ್ತನೆಗೆ ವ್ಯಕ್ತವಾಗುವುದು ಆಲೋಚನೆ ಮತ್ತು ಕಾರಣೀಕರಿಸುವ ಶಕ್ತಿ. ತಾನೇ ಸ್ವತಃ ಕಲಿಯಲು ಮಕ್ಕಳು ಬಯಸುವ ಒಂದು ಮಾರ್ಗೋಪಾಯ ಮೂರ್ತ ವಸ್ತುಗಳನ್ನು ಗ್ರಹಿಸುವುದು ಮತ್ತು ಸಂವೇದನಾ ಜ್ಞಾನವನ್ನು ಪಡೆದುಕೊಳ್ಳುವುದು. ಸಂವೇದನೆಯನ್ನು ವಿವರಿಸುವ ಒಂದು ಅಂಶ ಕ್ರಿಯೆಯಲ್ಲಿ ತೊಡಗಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಗೆ ಪ್ರಕ್ರಿಯೆ. ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆ ಪ್ರಕ್ರಿಯೆ. 88ನೇ ಪ್ರಶ್ನೆ, ಮಗುವೊಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸಿ ಅದರಲ್ಲಿ ತೊಡಗಿಸಿಕೊಳ್ಳುತ್ತದೆ. ಇದು ಆಂತರಿಕ ಅಭಿಪ್ರೇರಣೆಯನ್ನು ಸೂಚಿಸುತ್ತದೆ. ಆಂತರಿಕ ಅಭಿಪ್ರೇರಣೆಯನ್ನು ಸೂಚಿಸುತ್ತದೆ. 89ನೇ ಪ್ರಶ್ನೆ, ಕಲಿಕೆಯ ಮೇಲೆ ವರ್ತನೆಯ ಪ್ರಭಾವ. ಇದು ಕಲಿಕೆಯ ಕಲಿಕಾರ್ಥಿಗಳನ್ನು ನಿರ್ದಿಷ್ಟ ಗುರಿಯೆಡೆಗೆ ನಿರ್ದೇಶಿಸುತ್ತದೆ. 89ನೇ ಪ್ರಶ್ನೆ ಆಯಿತು. ಇನ್ನು 90ನೆಯ ಪ್ರಶ್ನೆ, ಕಲಿಕೆಯನ್ನು ಪ್ರಭಾವಿಸುವ ಪ್ರಕ್ರಿಯೆ ಆಧಾರಿತ ಒಂದು ಅಂಶ. ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದು, ಹೊಸ ಕಲಿಕೆಯನ್ನು ಹಿಂದಿನ ಕಲಿಕೆಯೊಂದಿಗೆ ಸಂಬಂಧಿಸುವುದು, ಕಲಿಕೆಯ ಮೇಲಿನ ವರ್ತನೆಯ ಪ್ರಭಾವ, ಕಲಿಕಾರ್ಥಿಗಳನ್ನು ನಿರ್ದಿಷ್ಟ ಗುರಿಯೆಡೆಗೆ ನಿರ್ದೇಶಿಸುವುದು, ಮಗು ಒಂದು ವಿಷಯವನ್ನು ಕಲಿಯುವುದರಲ್ಲಿ ಸಂತೋಷವನ್ನು ಅನುಭವಿಸಿ ಅದರಲ್ಲಿ ತೊಡಗಿಸಿಕೊಳ್ಳುತ್ತದೆ, ಅದು ಆಂತರಿಕ ಅಭಿಪ್ರೇರಣೆಯನ್ನು ಸೂಚಿಸುವಂಥದ್ದು. ಇನ್ನು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥದ್ದು ಸಮಾಜಶಾಸ್ತ್ರ ಆಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.